ಮಾಗಡಿ ತಾಲೂಕಿನ ಚಿಕ್ಕಮುದಿಗೆರೆ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಲಕ್ಷ್ಮಮ್ಮ ಅವಿರೋಧ ಆಯ್ಕೆಯಾಗಿದ್ದಾರೆ.
ಈ ಕಡೆ ನೋಡಿ ಸರ್.
ಈ ಕಡೆ ನೋಡಿ, ಈ ಕಡೆ.
ಅಧ್ಯಕ್ಷರು ರಾಜೀನಾಮೆಯಿಂದ ಇವತ್ತು ಏನು ಪರಿಶಿಷ್ಟ ಜಾತಿಯ ಮಹಿಳೆಗೆ ಏನು ಜನರಲ್ ಆಗಿ ಬಂದಿರತಕ್ಕಂಥದ್ರಲ್ಲೂ ಸಹ ಅವ್ರಿಗೆ ಅವಕಾಶವನ್ನು ಮಾಡಿಕೊಟ್ಟು, ಇವತ್ತೇನು ಕಾಂಗ್ರೆಸ್ನಲ್ಲಿ ಜಾತ್ಯತೀತ ತತ್ವ ಏನಿದೆ ಅದನ್ನ ಬಳಸ್ಕೊಂಡು ಎಲ್ಲರಿಗೂ ಸಮಾನವಾಗಿ ಅಧಿಕಾರ ಸಿಗಲಿ ಅಂತಕ್ಕಂಥ ಒಂದು ಆಶಯವನ್ನು ಇಟ್ಕೊಂಡು ಎಲ್ಲರನ್ನೂ ಸಮಾನತೆಯಿಂದ ಸಮಾನತೆ ಸಮಾನತೆಯಿಂದ ನೋಡ್ಕೊಂಡು, ಪ್ಲಸ್ ಏನು ಪಂಚಾಯತಿ ಅಭಿವೃದ್ಧಿ ಏನು ವಿಚಾರ ಆಗಬೇಕು, ಕುಡಿಯೋ ನೀರು, ರಸ್ತೆ, ಪ್ಲಸ್ ಈಗೇನು ಏನು ಕಾಯಿಲೆಗಳು, ಜ್ವರ, ಏನು ಪೀಡೆ ವಿಚಾರವಾಗಿ ಔಷಧಿ ಸಿಂಪಡಣೆ ಇದು ವಿಚಾರ ಇರ್ಬೋದು, ಪ್ಲಸ್ ನರೇಗಾದ ವಿಚಾರ ಇರ್ಬೋದು, ಜನಗಳಿಗೆ ತಲುಪಿಸ್ತಕ್ಕಂಥ ಕೆಲಸನ ನಮ್ಮ ಅಧ್ಯಕ್ಷರು ಮಾಡ್ತಾರೆ ಅಂತಕ್ಕಂಥ ಒಂದು ವಿಶ್ವಾಸನ ಇಟ್ಕೊಳ್ತಾ ಅವ್ರಿಗೆ ಒಳ್ಳೇದಾಗಲಿ, ಅಧಿಕಾರನ ಚೆನ್ನಾಗಿ ನಡೆಸ್ಕೊಂಡು ಹೋಗ್ಲಿ ಅಂತಕ್ಕಂಥ ಒಂದು ಮಾತನ್ನ ಹೇಳ್ತಾ, ಅದೇ ರೀತಿ ನಮ್ಮ ನಾಯಕರಾದ ಎಚ್ ಸಿ ಬಾಲಣ್ಣವರು ಹಾಗೂ ತಮಾಜಣ್ಣವರು, ನಮ್ಮ ಮಾವನವರ ಧನಂಜಯನವರು, ರವೀಶ್ ಅವರು, ರಾಜಣ್ಣವರು, ಎಲ್ಲ ಸರ್ವ ಸದಸ್ಯರು ಸಹ ಇದಕ್ಕೆ ಸಹಕಾರವನ್ನು ಕೊಟ್ಟಿದ್ದಾರೆ, ಮುಂದೆನೂ ಕೊಟ್ಕೊಂಡಿದ್ದಾರೆ. ಇದೇ ರೀತಿ ನಡ್ಕೊಂಡು ಹೋಗ್ಲಿ ಅಂತಕ್ಕಂಥ ಆಶಾಭಾವನೆಯನ್ನು ವ್ಯಕ್ತಪಡಿಸ್ತೀವಿ ನಾವು.